ಸಚಿವ ಸಂಪುಟದಿಂದ ವಜಾ ಆದ ಬಳಿಕ kn rajanna ಅವರ ಮುಂದಿನ ನಡೆ ಏನು ಅನ್ನೋದು ಬಹುದೊಡ್ಡ ಪ್ರಶ್ನೆ. ಬಟ್ ಈಗ ಸಂಪುಟದಿಂದ ವಜಾ ಆದ ಬಳಿಕ ಸೈಲೆಂಟ್ ಆದ್ರ kn rajanna? ಇಲ್ಲ, ಇನ್ನೂ ಕೂಡ ಹೆಚ್ಚಿನ ರೀತಿಯಲ್ಲಿ ಆಕ್ಟಿವ್ ಆಗಿ ನೋಡೋದಕ್ಕೆ ಸಿಗ್ತಾ ಇದ್ದಾರೆ. ಇದೆಲ್ಲದರ ಮಧ್ಯೆ ಈ ಹಿಂದೆ ಬಾಲಕೃಷ್ಣ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರಲ್ಲ, ಬಿಜೆಪಿಯಿಂದಲೂ ಆಫರ್ ಹೋಗಿದೆ, ಬಿಜೆಪಿಗೆ ಬಂದೇ ಬಿಡ್ತಾರೆ ಅನ್ನೋ ರೀತಿಯಲ್ಲಿ, ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅನೇಕ ಬೆಳವಣಿಗೆಗಳಾಗ್ತಾ ಇದೆ. ಹೈಕಮಾಂಡ್ಗೆ ಎಚ್ಚರಿಕೆಯ ಸಂದೇಶವನ್ನ ರವಾನೆ ಮಾಡ್ಬಿಟ್ರ kn rajanna? ಸಚಿವ ಸ್ಥಾನ ಕಳೆದುಕೊಂಡ ಬಳಿಕ ಕೈ ಕೊಡೋ ಸಂದೇಶ ಹೈಕಮಾಂಡ್ಗೆ ರವಾನೆನಾ? ಕೈ ಪಕ್ಷಕ್ಕೆ ಗುಡ್ ಬೈ ಹೇಳೋದಕ್ಕೆ ಪ್ಲಾನ್ ಮಾಡ್ತಿದ್ದಾರಾ ತೆರೆಮರೆಯಲ್ಲೇ kn rajanna? ಬಿಜೆಪಿ ಸೇರೋದಕ್ಕೆ ರೆಡಿ ಆಗ್ಬಿಟ್ಟಿದ್ದಾರಾ kn rajanna? ಇಂಥ ಪ್ರಶ್ನೆಗಳು ರಾಜಕೀಯ ವಲಯದಲ್ಲಿ. ತುಮಕೂರಿನಿಂದಲೇ ಸಂದೇಶವನ್ನ ರವಾನೆ ಮಾಡಿದ್ದಾರಾ kn rajanna? ಸಚಿವ ಸ್ಥಾನದಿಂದ ಸಕಾರಣವಿಲ್ಲದೆ ಕಿತ್ತು ಹಾಕಿದ್ದಕ್ಕೆ ಬೇಸರಗೊಂಡಿದ್ದಾರೆ. ಆದ್ರಿಂದ ಕಾಂಗ್ರೆಸ್ನಿಂದ ದೂರ ಆಗೋ ಮನಸ್ಸು ಮಾಡಿಬಿಟ್ಟಿದ್ದಾರಾ kn rajanna? ಬಿಜೆಪಿ ಜೊತೆ ಗುರುತಿಸ್ಕೊಳ್ಳೋದಕ್ಕೆ kn rajanna ಮುಂದಾಗಿದ್ದಾರೆ ಅನ್ನೋದು ಪದೇ ಪದೇ ನೋಡೋದಕ್ಕೆ ಸಿಗ್ತಾ ಇದೆ. ನನ್ನನ್ನ ಪರಿಗಣಿಸದಿದ್ರೆ ಪಕ್ಷ ಬಿಟ್ಬಿಡ್ತೀನಿ ಅನ್ನುವಂತಹ ಎಚ್ಚರಿಕೆಯನ್ನ ಕಾಂಗ್ರೆಸ್ ಹೈಕಮಾಂಡ್ಗೆ ರವಾನೆ ಮಾಡದಂತೆ. ತುಮಕೂರಿನ ಬಿಜೆಪಿ ನಾಯಕರ ಗಣೇಶ ಉತ್ಸವದಲ್ಲೂ ಕೂಡ kn rajanna ಭಾಗಿಯಾಗಿದ್ರು. ಅದು ಕೂಡ ಜಸ್ಟ್ ಭಾಗಿಯಾಗಿದ್ರೆ ಚರ್ಚೆ ಆಗ್ತಿರ್ಲಿಲ್ಲ, ಬದಲಾಗಿ ಕೇಸರಿ ಶಾಲನ್ನ ಕೂಡ ಧರಿಸ್ಬಿಟ್ಟಿದ್ರು. ಹಾಗಾಗಿ ಕೇಸರಿ ಶಾಲನ್ನ ಹಾಕಿರುವ ಕಾರಣದಿಂದ ಬಿಜೆಪಿ ನಾಯಕರ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರಿಂದ ಬಿಜೆಪಿಯಿಂದ ನಿಜಕ್ಕೂ ಹಾಗಾದ್ರೆ ಆಫರ್ ಬಂದಿದೆಯಾ? ಆ ಆಫರ್ ಅನ್ನ ಒಪ್ಕೊಂಡು ಕೈ ಪಕ್ಷಕ್ಕೆ ಗುಡ್ ಬೈ ಹೇಳಿ ಬಿಜೆಪಿಗೆ ಹಾಯ್ ಹೇಳೋದಕ್ಕೆ ಸಿದ್ಧತೆಗಳನ್ನ ಮಾಡ್ಕೊಳ್ತಿದ್ದಾರಾ kn rajanna ಅಂತ? ಅಷ್ಟ್ ಈಸಿನ ಕಾಂಗ್ರೆಸ್ ಪಕ್ಷದಿಂದ ಆಚೆ ಬಂದು ಬಿಜೆಪಿಗೆ ಅವ್ರು ಹೋಗೋದು ಅನ್ನೋದು ಕೆಲವರ ಪ್ರಶ್ನೆ. kn rajanna ಅವರು ಯಾವತ್ತೂ ಕೂಡ ಪಕ್ಷದ ಚಿಹ್ನೆಯಡಿ ಕೆಲಸ ಮಾಡಿದವರಲ್ಲ, ಪಕ್ಷದ ಚಿಹ್ನೆಗೆ ಅಂಟಿಕೊಂಡವರಲ್ಲ. ಹಾಗಾಗಿ ಅವರ ವೈಯಕ್ತಿಕ ವರ್ಷ ವರ್ಚಸ್ಸು, ಸಹಕಾರ ಕ್ಷೇತ್ರದಲ್ಲಿ ಅವ್ರು ಮಾಡ್ತಾ ಇರುವಂತಹ ಕೆಲಸ ಕಾರ್ಯಗಳು, ಪಕ್ಷ ಯಾವುದೇ ಆದ್ರೂ ಕೂಡ kn rajanna ಅವರ ಜೊತೆಗೆ ಅತಿ ದೊಡ್ಡ ಬಳಗ ಇದೆ ಅನ್ನೋದು ಕೂಡ ಬಹಳ ಸ್ಪಷ್ಟವಾಗಿ ಪದೇ ಪದೇ ನೋಡೋದಕ್ಕೆ ಸಿಗುತ್ತೆ. ಹಾಗಾಗಿ ಯಾವತ್ತೂ ಕೂಡ ಅಧಿಕಾರಕ್ಕೆ ಅಂಟಿಕೊಂಡು, ಪಕ್ಷಕ್ಕೆ ಅಂಟಿಕೊಂಡು ಅಲ್ಲಿಂದಲೇ ಕೆಲಸ ಕಾರ್ಯಗಳಾಗಬೇಕು, ಅಲ್ಲೇ ನನಗೆ ಇರೋ ವರ್ಚಸ್ಸು ಅಂತ ಯಾವತ್ತೂ ಕೂಡ kn rajanna ಅವರನ್ನ ಒಪ್ಕೊಳ್ಳೋದಲ್ಲ. ಹಾಗಾಗಿ ಈಗ ಪಕ್ಷ ಅನಿವಾರ್ಯ ಅಲ್ಲ, ಅಧಿಕಾರ ಅನಿವಾರ್ಯ ಅಲ್ಲ, ಬಟ್ ಅವ್ರಿಗೊಂದು ಹೈಪ್ ಕೊಡಬೇಕಾದಂತ ಅನಿವಾರ್ಯತೆ ಇದೆ. ಆ ಹೈಪ್ ಜೊತೆಗೆ ಅಂಥದ್ದೊಂದು ಪ್ರಾಶಸ್ತ್ಯ ಯಾವ್ದಾದ್ರೂ ಪಕ್ಷದಿಂದ ಸಿಗುತ್ತೆ ಅಂದ್ರೆ ಯಾಕೆ ಹೋಗಬಾರ್ದು ಅನ್ನುವಂಥ ನಿರ್ಧಾರಕ್ಕೆ kn rajanna ಬಂದ್ಬಿಟ್ರ? ಇಂಥ ಪ್ರಶ್ನೆಗಳು ಕೂಡ ರಾಜಕೀಯ ವಲಯದಲ್ಲಿ ನೋಡೋದಕ್ಕೆ ಸಿಗ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ದುರ್ಗೇಶ್, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ದುರ್ಗೇಶ್, ಸಿಎಂ ಸಿದ್ದರಾಮಯ್ಯನವರ ಆಪ್ತ kn rajanna ಅವರು ಹಿರಿಯ ನಾಯಕ, ಪ್ರಬಲ ನಾಯಕ, ಅವ್ರನ್ನ ಕಳ್ಕೊಂಡ್ರೆ ಪಕ್ಷಕ್ಕೆ ನಷ್ಟ ಆಗಬಹುದು, ಬಿಟ್ರೆ kn rajanna ಅವ್ರಿಗೆ ಅಲ್ಲ ಅಂತ. ಯಾಕಂದ್ರೆ ಪಕ್ಷದ ಚಿಹ್ನೆ ಅವ್ರಿಗೆ ಇಂಪಾರ್ಟೆಂಟ್ ಅಲ್ಲ, ಪಕ್ಷ ಯಾವ್ದಾದ್ರೂ ಏನು, kn rajanna ಅವರ ವೈಯಕ್ತಿಕ ವರ್ಚಸ್ಸಿದೆ. ಸೊ ನಿರೀಕ್ಷೆ ಮಾಡಬಹುದಾ, ಬಿಜೆಪಿಗೆ ಹೋಗಬಹುದಾ ಅಂತ ಸಾಧ್ಯತೆಗಳು ಎಷ್ಟರ ಮಟ್ಟಿಗಿದೆ ಅಂತ?
ಎಸ್ ಶ್ರುತಿ, ಏನು ಈಗಾಗಲೇ ರಾಜಣ್ಣ ಅವರು ಒಂದು ಹೆಜ್ಜೆ ಬಿಜೆಪಿಗೆ ಕಾಲಿಟ್ಟಿದ್ದಾರೆ ಅನ್ನುವಂಥ ಮಾತನ್ನ ಮಾಗಡಿ ಶಾಸಕರಂತ ಎಚ್ ಸಿ ಬಾಲಕೃಷ್ಣ ಹೇಳಿದರು. ಅದಾದ ಬಳಿಕ ಈ ರಾಜಣ್ಣ ಅವರು ಕೂಡ ಹಿಂದುತ್ವದ ಪರ ಇದ್ದಾರೆ ಅನ್ನುವಂಥ ಮಾತುಗಳು ಈಗ ಕೇಳಿ ಬರ್ತಾ ಇದೆ. ಅದರಲ್ಲೂ ಕೂಡ ತುಮಕೂರಿನಲ್ಲಿ ಡಿ ಜೆ ಸಾಂಗ್ ಹಾಕಿಸೋದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದೇ ರಾಜಣ್ಣ ಅನ್ನುವ ನಿಟ್ಟಿನಲ್ಲಿ ಈಗ ಹಿಂದೂ ಪರ ಸಂಘಟನೆಗಳು ಅವರಿಗೆ ಒಂದು ಅಭಿನಂದನೆಯನ್ನು ಸಲ್ಲಿಸಿರುವಂಥದ್ದು. ಈ ಒಂದು ವಿಚಾರ ಬಹಳಷ್ಟು ರಾಜ್ಯ ರಾಜಕೀಯದಲ್ಲಿ ಸಂಚಲನಕ್ಕೆ ಕಾರಣವಾಗ್ತಾ ಇದೆ. ಅದರಲ್ಲೂ ಕೂಡ ಕಾಂಗ್ರೆಸ್ನಲ್ಲಿದ್ದರೂ ಕೂಡ ಬಿ ಜೆ ಪಿ ಯಾವ ರೀತಿ ಕಾರ್ಯಕ್ರಮಗಳನ್ನ ಮಾಡುತ್ತೆ, ಅದ್ರ ಜೊತೆಗೆ ಆ ಒಂದು ಬಿ ಜೆ ಪಿ ನಿಲುವುಗಳು ಬೇರೆ ಬೇರೆ ಆಗಿ ಇರುತ್ತೆ, ಅದ್ರ ಜೊತೆಗೆ ಕಾಂಗ್ರೆಸ್ನ ನಿಲುವುಗಳು ಬೇರೆ ಬೇರೆ ಆಗಿರುತ್ತೆ. ಹಿಂದುತ್ವ ವಿಚಾರದಲ್ಲಿ ಡಿ ಜೆ ಸಾಂಗ್ಗಳು, ಗಣಪತಿ ಉತ್ಸವ ಇದೆಲ್ಲದಕ್ಕೂ ಕೂಡ ಕಾಂಗ್ರೆಸ್ ಒಂದಿಷ್ಟು ವಿರೋಧವನ್ನು ಮಾಡ್ಕೊಂಡು ಬಂದಿದೆ. ಅಂತಹ ಸಂದರ್ಭದಲ್ಲಿ ರಾಜಣ್ಣ ಅವರು ಇದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ ಅನ್ನುವಂಥದ್ದು ಬಹಳ ಚರ್ಚೆ ಆಗ್ತಿರುವಂಥದ್ದು. ಈ ನಿಟ್ಟಿನಲ್ಲಿ ನೋಡೋದಾದರೆ ರಾಜಣ್ಣ ಬಿ ಜೆ ಪಿಗೆ ಹೋಗೋದಕ್ಕೆ ರೆಡಿ ಆದ್ರ ಅನ್ನುವಂಥದ್ದು ಬಹಳ ಪ್ರಶ್ನೆ ಮೂಡ್ತಿರುವಂಥದ್ದು. ಯಾಕಂದರೆ ಕಾಂಗ್ರೆಸ್ನ ತತ್ವ ಸಿದ್ಧಾಂತಗಳು ಒಂದು ಕಡೆ ಆದರೆ ಬಿ ಜೆ ಪಿ ತತ್ವ ಸಿದ್ಧಾಂತಗಳು ಒಂದು ಕಡೆ ಆಗಿದೆ. ಅದರ ಜೊತೆಗೆ ರಾಜಣ್ಣ ಅವ್ರಿಗಿರುವಂಥ ಒಂದು ವರ್ಚಸ್ಸು, ಅದರಲ್ಲೂ ಕೂಡ ತುಮಕೂರಿನಲ್ಲಿರುವಂಥ ಅವರ ವೈ ಏನು ವೈಯಕ್ತಿಕ ಬೆಂಬಲ, ಅದ್ರ ಜೊತೆಗೆ ಅವರ ಒಂದು ಪ್ರತಿಷ್ಠೆ ಯಾವ ರೀತಿ ವರ್ಕೌಟ್ ಆಗುತ್ತೆ ಅನ್ನೋದಂಥದ್ದು ಈಗಾಗಲೇ ಸಾಬೀತಾಗಿರುವಂಥದ್ದು. ಅದರಲ್ಲೂ ಕೂಡ ಸಚಿವ ಸ್ಥಾನದಿಂದ ವಜಾ ಆದ ಬಳಿಕ ಅವರಿಗೆ ಸಹಕಾರ ಕ್ಷೇತ್ರದಲ್ಲಿ ಈಗಾಗಲೇ ಅವರಿಗೆ ಮತ್ತೆ ಗೆಲುವಾಗಿರುವಂಥದ್ದು, ಏಳನೇ ಬಾರಿ ಆಯ್ಕೆ ಆಗಿರುವಂಥದ್ದು ರಾಜಣ್ಣ. ಹೀಗಾಗಿ ವ್ಯಕ್ತಿ ಪಕ್ಷ ಇಲ್ಲಿ ಮುಖ್ಯ ಆಗೋದಿಲ್ಲ ಅನ್ನುವಂಥದ್ದು ಬಹಳ ಮುಖ್ಯ ಆಗುತ್ತೆ. ಹೀಗಾಗಿ ರಾಜಣ್ಣ ಒಂದು ಹೆಜ್ಜೆ ಬಿಜೆಪಿಗೆ ಕಾಲಿಡೋದಕ್ಕೆ ಮುಂದಾಗಿದ್ದಾರಾ, ಅದರ ಜೊತೆಗೆ ಯಾವ ರೀತಿ ಮುಂದಿನ ಮುಂಬರುವ ದಿನಗಳಲ್ಲಿ ರಾಜಕೀಯ ಬದಲಾವಣೆಗಳಾಗ್ತವೆ ಅನ್ನೋದು ಕೂಡ ಬಹಳಷ್ಟು ಚರ್ಚೆ ಆಗ್ತಿರುವಂಥದ್ದು. ಹೀಗಾಗಿ ರಾಜಣ್ಣ ಅವರ ಪುತ್ರ ರಾಜೇಂದ್ರ ಆಗಿರುವಂಥ ಅವರ ರಾಜಕೀಯ ಜೀವನ ಮುಂದೆ ಯಾವ ರೀತಿ ತಿರುವುಗಳನ್ನ ಪಡೆದುಕೊಳ್ಳುತ್ತೆ, ಅದರ ಜೊತೆಗೆ ಕಾಂಗ್ರೆಸ್ನಲ್ಲಿ ಯಾವ ರೀತಿ ಕಡೆಗಣನೆ ಮಾಡಲಾಗುತ್ತೆ, ಹೈಕಮಾಂಡ್ ನಾಯಕರು ಕೂಡ ಭೇಟಿಗೆ ಅವಕಾಶವನ್ನು ಕೊಡ್ತಿಲ್ಲ ಅನ್ನೋದು ಸಾಕಷ್ಟು ಚರ್ಚೆ ಆಗ್ತಿದೆ. ಅದರ ಜೊತೆಗೆ ತಮ್ಮನ್ನ ಪಕ್ಷದಿಂದ ವಜಾಗೊಳಿಸೋದಕ್ಕೆ ಕಾರಣ ಆಗಿರೋರ ವಿರುದ್ಧ ಕೂಡ ರಾಜಣ್ಣ ಈಗಾಗಲೇ ಸಮರವನ್ನು ಸಾರಿದ್ದಾರೆ. ಹೈಕಮಾಂಡ್ ನಾಯಕರ ಭೇಟಿ ಮಾಡಿ ಒಂದು ತಮ್ಮ ಒಂದು ಮೇಲೆ ಆಗಿರುವಂಥ ಷಡ್ಯಂತ್ರದ ಬಗ್ಗೆ ಮನವರಿಕೆ ಮಾಡುವಂಥ ಕೆಲಸವನ್ನು ಕೂಡ ರಾಜಣ್ಣ ಮಾಡ್ಬೇಕಂತ ಮುಂದಾಗಿದ್ರು. ಆದರೆ ಅದಕ್ಕೂ ಕೂಡ ಅವಕಾಶ ಸಿಗ್ತಾ ಇಲ್ಲ. ಇತ್ತ ಹೈಕಮಾಂಡ್ ನಾಯಕರ ಭೇಟಿಗೆ ಅವಕಾಶ ಸಿಗ್ತಾ ಇಲ್ಲ. ಸಿ ಎಂ ಸಿದ್ದರಾಮಯ್ಯ ಅವರು ಕೂಡ ಯಾವ ರೀತಿ ಅವರಿಗೆ ಬೆಂಬಲವನ್ನು ಆರಂಭದಲ್ಲಿ ನೀಡಿದ್ರು, ಇದೀಗ ನೋಡೋಣ ಮಾಡೋಣ ಅನ್ನುವಂಥ ಕಥೆಗಳನ್ನ ಹೇಳ್ತಿದ್ದಾರೆ. ಹೀಗಾಗಿ ಒಂದು ಕಡೆ ಬಿಜೆಪಿಯತ್ತ ವಾಲಿದ್ರ ಅನ್ನುವಂಥ ಪ್ರಶ್ನೆ ಮೂಡ್ತಿರುವಂಥದ್ದು, ಜೊತೆಗೆ ಹಿಂದೂ ಕಾರ್ಯಕ್ರಮಗಳಿಗೆ, ಗಣೇಶ ಕಾರ್ಯಕ್ರಮಗಳಿಗೆ ಅವಕಾಶವನ್ನು ಮಾಡಿಕೊಡೋದಕ್ಕೂ ಕೂಡ ರಾಜಣ್ಣ ಈಗ ಮುಂದಾಗಿರುವಂಥದ್ದು. ಈ ನಿಟ್ಟಿನಲ್ಲಿ ನೋಡೋದಾದರೆ ಬಿ ಜೆ ಪಿಗೆ ರಾಜಣ್ಣ ಹೋಗ್ತಾರ ಅನ್ನುವಂಥದ್ದು ಬಹಳ ಚರ್ಚೆ ಆಗ್ತಾ ಇದೆ. ಅದ್ರ ಜೊತೆಗೆ ಮಾಗಡಿ ಶಾಸಕರಾಗಿರುವಂಥ ಬಾಲಕೃಷ್ಣ ಅವರು ಹೇಳಿದಂಥ ಮಾತು ಕೂಡ ಈಗ ಮತ್ತೊಮ್ಮೆ ಸಾಬೀತಾಗಿರುವಂಥದ್ದು. ಯಾಕಂದರೆ ರಾಜಣ್ಣ ಒಂದು ಹೆಜ್ಜೆ ಬಿಜೆಪಿಗೆ ಕಾಲಿಟ್ಟಿದ್ದಾರೆ ಅನ್ನುವಂಥ ಮಾತನ್ನ ಏನು ಮಾಗಡಿ ಬಾಲಕೃಷ್ಣ ಹೇಳಿದರು. ಇದು ರಾಜ್ಯ ರಾಜಕೀಯದಲ್ಲಿ ಮತ್ತಷ್ಟು ಸಂಚಲನಕ್ಕೆ ಕಾರಣವಾಗಿತ್ತು. ಅದರ ಜೊತೆಗೆ ರಾಜಣ್ಣ ಜೆ ಡಿ ಎಸ್ನಿಂದಲೂ ಕೂಡ ಗುರುತಿಸ್ಕೊಂಡಿದ್ರು. ಜೆ ಡಿ ಎಸ್ನಿಂದ ಶಾಸಕರಾಗಿ ಪಕ್ಷ ಸಂಘಟನೆ ಮಾಡಿ ದೇವೇಗೌಡರ ಗೆಲುವಿಗೂ ಕೂಡ ಕಾರಣ ಆಗಿದ್ರು. ಅದರ ಜೊತೆಗೆ ಇಂದಿರಾ ಗಾಂಧಿ ಅವರಿಗೆ ಕೂಡ ಬಹಳ ಅತ್ಯಾಪ್ತರಾಗಿ ಗುರುತಿಸ್ಕೊಂಡಿದ್ದಂಥ ರಾಜಣ್ಣ ತಮ್ಮ ವೈಯಕ್ತಿಕ ಪ್ರ ವರ್ಚಸ್ಸಿನಿಂದಲೇ ಕೂಡ ಕಾಂಗ್ರೆಸ್ಗೆ ಬಲವನ್ನು ತಂದುಕೊಟ್ಟಿದ್ರು, ಇತ್ತ ಜೆ ಡಿ ಎಸ್ಗೂ ಬಲ ತಂದುಕೊಟ್ಟಿದ್ರು. ಇನ್ನು ಮುಂದೆ ಅವರ ರಾಜಕೀಯ ಜೀವನ ಯಾವ ರೀತಿ ಇರುತ್ತೆ ಅನ್ನೋದು ಬಹಳ ಕುತೂಹಲ ಮೂಡಿಸ್ತಾ ಇದೆ. ಈಗ ಸದ್ಯಕ್ಕೆ ಏನು ಗಣೇಶೋತ್ಸವದ ಒಂದು ಡಿ ಜೆ ಸಾಂಗ್ಗಳನ್ನು ಅಳವಡಿಕೆ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿರೋದ್ರಿಂದ ಈ ಒಂದು ವಿಚಾರ ಕಾಂಗ್ರೆಸ್ ಇದನ್ನು ಯಾವ ರೀತಿ ತೆಗೆದುಕೊಳ್ಳುತ್ತೆ ಅನ್ನೋದು ಕೂಡ ಬಹಳ ಚರ್ಚೆ ಆಗ್ತಾ ಇದೆ. ಶ್ರುತಿ.
ಓಕೆ ದುರ್ಗೇಶ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ.